ಕುತ್ತಿಗೆಯನ್ನು ಹಾಗೆ ಎಡಗಡೆ ಕೊಂಡೋಗಿ,
ಗಲ್ಲ, ಎದೆಯ ಭಾಗ ಮತ್ತು ಕಾಲಿನ ಬೆರಳುಗಳು ಮಾತ್ರ ನೆಲಕ್ಕೆ ಟಚ್ ಆಗಿರಬೇಕು.
ಮತ್ತೆ ಹಾಗೆ ಮುಂದ್ಗಡೆ ತಂದು ಬಲಗಡೆ ನೋಡಿ ನಿಧಾನಕ್ಕೆ ವಾಪಸ್ ಮುಂದಕ್ಕೆ ನಿಧಾನಕ್ಕೆ ಕೈಯನ್ನ ಬಿಡಿ, ಕಾಲು ಬಿಡಿ.
ಮಂಡಿ, ಕಾಲಿನ ಬೆರಳಿನ ಭಾಗ, ಭಾಗ.
ಈಗ ಇನ್ನೊಂದು ಉಲ್ಟಾ.
ನೆಕ್ಸ್ಟ್
ಈಗ ಮೊದಲು ಎಡಕಾಲನ್ನ ಮಡಚಿ ಅಡಿಯಲ್ಲಿ ಇಟ್ಕೊಳ್ಳಿ,
ಭುಜಂಗಾಸನ.
ಬಲಗಾಲನ್ನ ಮಡಚಿ ಅದರ ಮೇಲೆ
ಭಾಗವನ್ನ ಮೇಲಕ್ಕೆ
ಈ ಮಂಡಿಯ ಮೇಲೆ ಮಂಡಿ ನಿಂತ್ಕೊಳ್ಬೇಕು. ಹೀಗೆ
ತಲೆಯನ್ನ ಹಿಂದ್ಗಡೆ ಬಾಗಿಸಿ
ಇವಾಗ ಕೂತ್ಕೊಳ್ಬೇಕು, ತಲೆಯನ್ನ ಕೆಳಗೆ ಬಿಡ್ಲಿಕ್ಕಿಲ್ಲ.
ನಿಮ್ಮ
ಸಾಧ್ಯ ಆದ್ರೆ ಒಂದಕ್ಕೆ ಈಗ ನೋಡಿ ಲಾಕ್ ಮಾಡ್ಬೋದು, ಸಿಗ್ತದೆ ಅಂತ ಆದ್ರೆ. ಕೆಲವರ ಕೈ ಸ್ವಲ್ಪ ಗಿಡ್ಡ ಇರ್ಬೋದು, ಕಷ್ಟ ಆಗ್ಬೋದು, ಗಿಡ್ಡ ಇಲ್ಲ.
ಎಡಕಾಲನ್ನ ಎರಡು ಕೈಗಳ ಮಧ್ಯೆ ತಂದು ಎಡಕಾಲನ್ನ ಎರಡೂ ಕೈಗಳ ಮಧ್ಯೆ ತಂದು ಇಡಿ.
ಈಗ ನೇರ ಕೂತ್ಕೊಂಡು ಒಮ್ಮೆ ಶ್ವಾಸ ತಗೊಳ್ತಾ ಪೂರ್ತಿ ಬಲಕ್ಕೆ ನೋಡಿ, ಶ್ವಾಸ ಬಿಡುತ್ತಾ ಮುಂದಕ್ಕೆ, ಮತ್ತೊಮ್ಮೆ ಶ್ವಾಸ ತಗೊಳ್ತಾ ಎಡಗಡೆ ನೋಡಿ, ಶ್ವಾಸ ಬಿಡುತ್ತಾ ಮುಂದಕ್ಕೆ.
ನಿಮ್ಮ ಮೊಣಕಾಲು ನೆಲಕ್ಕೆ ತಾಗಿರಬೇಕು. ಪಾದೋತ್ತಾಸನ. ತಮ್ಮ ಎರಡೂ ಕೈಗಳನ್ನ ಪಾದಕ್ಕೆ ಮುಟ್ಟಿಸಿ
ನಿಧಾನ ಕೈಗಳನ್ನು ಬಿಡಿ, ಕಾಲು ಚಾಚಿ ಆರಾಮ ಕೂತ್ಕೊಳ್ಳಿ.
ಪಾದೋತ್ತಾಸನ ಇದು. ನೆಕ್ಸ್ಟ್
ಯೋಗವನ್ನು ಯಾರು ಅಭ್ಯಾಸ ಮಾಡಬೇಕು, ಎಷ್ಟು ಹೊತ್ತಿಗೆ ಮಾಡಬೇಕು ಎಂಬುದಾಗಿ ಟಚ್ ಆಗಬೇಕು ಒಂದಕ್ಕೆ. ಈಗ ಬಲಗಾಲನ್ನ ಟೈಟ್ ಮಾಡಿ ಪಾದವನ್ನು ನೆಲಕ್ಕೆ ಒತ್ತಿ ನೋಡಿ, ಬ್ಯಾಲೆನ್ಸ್ ಆಗ್ತದೆ.
ವೃಕ್ಷಾಸನ.
ನಿಮ್ಮ ದೃಷ್ಟಿ ಮುಂದ್ಗಡೆ ಒಂದೇ ಒಂದು ಕಡೆ ಪಾಯಿಂಟ್ ಅನ್ನು ನೋಡ್ತಾ ಇರಲಿ.
ಒಂದು ಕಾಲಲ್ಲಿ ನಿಂತು ಕೈಗಳನ್ನ ಸ್ಟ್ರೆಚ್ ಮಾಡಬೇಕು.
ದೀರ್ಘವಾಗಿ ಶ್ವಾಸವನ್ನು ತೆಗೆದು ನಿಧಾನ ಶ್ವಾಸವನ್ನು ಸಾಧ್ಯ ಆಗುವವರು ಕಣ್ಣುಗಳನ್ನು ಮುಚ್ಚಿ ನೋಡಿ.
ವೃಕ್ಷಾಸನ. ತನ್ನ ಒಂದು ಕಾಲನ್ನ ಇನ್ನೊಂದು ಕಾಲಿನ ಮೊಣಕಾಲಿನ ಹತ್ರ ಜೋಡಿಸಿಟ್ಟು
ಕಣ್ಣು ಮುಚ್ಕೊಂಡಾಗ ದೊಡ್ಡ ಬಿರುಗಾಳಿ ಬಂದ ಅನುಭವ ಆಗ್ಬೋದು ಕೆಲವರಿಗೆ.
ಆಮೇಲೆ ತನ್ನ ಎರಡೂ ಕೈಗಳನ್ನ ಮೇಲಕ್ಕೆ ಎತ್ತಿ ಎರಡೂ ಕೈಗಳನ್ನ ಲಾಕ್ ಮಾಡಬೇಕು.
ಬಿರುಗಾಳಿ ಬಂದರೂ ನಾವು ಅಲುಗಾಡಬಾರ್ದು.